Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ಮೊನ್ನೆ ತಾನೇ ನಾನು ಡಾಕ್ಟರ್ ಒಬ್ಬರು ರವಿಕುಮಾರ್ ಅಂತ ಪ್ರೇರಣಾ ಅಂತ ಒಂದು ಆ ಟ್ರಸ್ಟ್ ನಡೆಸ್ತಾ ಇದ್ದಾರೆ. ಅವರು ಸ್ವತಃ ಕುರುಡರು ಮತ್ತು ಕುರುಡು ಬೇರೆ ಬೇರೆ ನ್ಯೂನತೆ ಇರೋ ಮಕ್ಕಳಿಗೆ ಅವರೊಂದು ಇದು ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆದಮೇಲೆ ಅವ್ರಿಗೆ ಕಣ್ಣು ಹೋಗಿದೆ.
ಹ್ಮ್ ಹೌದೌದು
ಆ ಥರದ್ದು ಒಂದಷ್ಟು ಜನರು ಇದ್ದಾರೆ. ಹ್ಞೂ. ಆಮೇಲೆ ಕೆಲವೊಬ್ರು ಹುಟ್ಟು ಕುರುಡರು ಇರ್ತಾರೆ. ಆಮೇಲೆ ಒಂದೇ ಫ್ಯಾಮಿಲಿಯಲ್ಲಿ ಕುರುಡ್ರೇ ಹುಟ್ಟುತ್ತಾರೆ, ಆ ಥರದ್ದು ನಾವು ನೋಡಿದ್ದೀವಿ. ಸೊ ಈ ಥರ ದೃಷ್ಟಿದೋಷ ಉಳ್ಳವರು. ಆಮೇಲೆ ಒಬ್ಬ ವಿದ್ಯಾರ್ಥಿ ನಂಗೆ ಸುಮ್ ನಾನು ಸುವರ್ಣ ನ್ಯೂಸಲ್ಲಿ ಭೇಟಿಯಾಗಿದ್ದು, ಆತ I A S prepare ಮಾಡ್ತಾ ಇದ್ದವಾಗ, ಅಂದರೆ ಬಟ್ ಆತನ ದೃಷ್ಟಿ ನೈಂಟಿ ಪರ್ಸೆಂಟ್ ಇರಲಿಲ್ಲ, ಬಟ್ ಓದೋದು ಬರೆಯೋದು ಸ್ವಲ್ಪ ಸ್ವಲ್ಪ ಮಾಡ್ಕೋತಿದ್ರು. ಆ ಥರ ಪಾರ್ಷಲಿ ಕುರುಡರು ತುಂಬ ಜನ ಇರ್ತಾರೆ. ಸೊ ಈ ಥರ ಸುಮಾರು ಜನ ನಾವು ದೃಷ್ಟಿದೋಷ ಉಳ್ಳವ್ರನ್ನ ನೋಡ್ತೀವಿ. ಇವ್ರಿಗೆ ಹೇಗೆ ರೇಕಿನಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ?
ಸರ್, ಇಲ್ಲಿ ಹುಟ್ಟು ಕುರುಡ್ರಿಗೆ ನಾನೇನು ಯಾವತ್ತೂ ಟ್ರೀಟ್ಮೆಂಟ್ ಮಾಡಿಲ್ಲ, ನನ್ನ ಹತ್ರ ಅಂತ ಕೇಸ್ ಯಾವುದೂ ಬಂದಿಲ್ಲ. ಯಾಕೆ ನಾನು ಮೊದಲಿಂದ ಹೇಳ್ತಾ ಇದ್ದೆ, ನಾನು ನಾನು ಯಾವುದನ್ನು ಟ್ರೀಟ್ ಮಾಡಿದರೆ ಮಾತ್ರ ಅದ್ರ ಬಗ್ಗೆ ನಾನು ಅನುಭವನ ಹಂಚ್ಕೊಳ್ತೀನಿ ಅಂತ.
ಹೌದು ಹೌದು.
ಬಟ್ ಹುಟ್ಟು ಕುರುಡ್ರಿಗೆ ನಾನು ಯಾವತ್ತೂ ಟ್ರೀಟ್ ಮಾಡಿಲ್ಲ.
ಹ್ಞೂ
ಆದರೆ ಇಲ್ಲಿ ನೈಂಟಿ ಪರ್ಸೆಂಟು ಏಯ್ಟಿ ಪರ್ಸೆಂಟು ದೃಷ್ಟಿ ಹೋಗಿ ಅಂದರೆ ಬರ್ತಾ, ಅಂದರೆ ಚಿಕ್ಕವರಿದ್ದಾಗ ದೃಷ್ಟಿ ಚೆನ್ನಾಗಿರುತ್ತೆ, ಬರ್ತಾ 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 ಏನಾಗುತ್ತೆ ಅಂದರೆ ಮಂದ ಆಗ್ತಾ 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 ಅದು ಲಾಸ್ಟಲ್ಲಿ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಕೊಟ್ಟೋಗಿರುತ್ತೆ.
ಹ್ಞೂ
ಅಂಥ ಟೈಮಲ್ಲಿ ಡಾಕ್ಟ್ರು ಸಹ ಏನು ನಾವು ಆಪ್ರೇಷನ್ ಮಾಡಿದ್ರು ಸರಿ ಹೋಗಲ್ಲ ಅನ್ನೋ ಕೇಸುಗಳು ಒಂದು ಎರಡು ಮೂರು ಅಟೆಂಡ್ ಮಾಡಿದ್ದೀನಿ ನಾನು. ಒಂದು ಚಿಕ್ಕಬಳ್ಳಾಪುರದಲ್ಲಿ ಒಂದು ಲೇಡೀಸ್ಗೆ ಅಟೆಂಡ್ ಮಾಡಿದ್ದೀನಿ. ಅವ್ರಿಗೆಲ್ಲ ಒಂದು ತರ್ಟಿ ಅಷ್ಟೇ ಏಜ್ ಇತ್ತು.
ಓಕೆ.
ಅವ್ರಿಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದು ಪಟಾಕಿ ಏನೋ ಹಚ್ಚಿದಾಗ ಅದ್ರದ್ದು ಹೊಗೆ ಬಂದು ತಕ್ಷಣ ಕಣ್ಣಿಗೆ ಹೊಡೆದಿರೋ ಅಂಥದ್ದು.
ಹ್ಞೂ
ಅದು ಕಣ್ಣಿಗೆ ಹೊಡೆದಾಗ ಒಳಗಡೆ ಇರೋ ನರ್ವಸ್ಗೆ ಮತ್ತೆ ಅದು ಏನೋ ಅದು ಮೆಡಿಕಲ್ ಪ್ರಕಾರ ಅದೇನೋ ಬೇರೆ ಪ್ರಾಬ್ಲಮ್, ಅದೆಲ್ಲ ಒಳಗಡೆ ನರಗಳೆಲ್ಲ ಇದಾಗಿತ್ತು ಅಂತ. ಆಗ್ಲಿಂದ ಅವ್ರಿಗೆ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಿತ್ತು. ಮದುವೆಗೆ ಮುಂಚೆ ಆ ಹುಡುಗಿಗೆ ಒಂದು ಸೆವೆಂತ್ ಏಯ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಹಂಗಾಗಿರೋದು. ಆಮೇಲೆ ಮದುವೆ ಆಗಿ ಮಕ್ಕಳಾಗೋ ಅಷ್ಟೊತ್ತಿಗೆ ಫುಲ್ಲು ಹೆಚ್ಚು ಕಮ್ಮಿ ಅಂದರೆ ಒಂದು ನೈಂಟಿ ಪರ್ಸೆಂಟು ದೃಷ್ಟಿ ಹೊಟ್ಟೋಗಿತ್ತು. ಬರೀ ಒಂದು ಶ್ಯಾಡೋ ಥರ ಅಷ್ಟೇ ಅವ್ರಿಗೆ ಕಾಣಿಸ್ತಾ ಇತ್ತು, ಮುಖ ಏನು ಗುರುತು ಸಿಗ್ತಿಲ್ಲ. ಆ ಸ್ಟೇಜ್ಗೆ ಅವ್ರು ಬಂದಿದ್ರು. ಅವ್ರಿಗೆ ಆ ಥರ ಬಂದಿದ್ದಾಗ ಅಂಥ ಪೇಷಂಟು ನಾವೇನು ಟ್ರೀಟ್ ಮಾಡಬೇಕು, ರೇಖೆಯನ್ನು ಹೇಳ್ಕೊಡ್ಬೇಕು ಅಂದರೆ ಅಂಥವ್ರಿಗಾಗಲ್ಲ, ರೇಖೆಯನ್ನು ಹೇಳ್ಕೊಡ್ಲಿಕ್ಕೆ ಆಗೋದಿಲ್ಲ. ಹಿಪ್ನೋಟೈಸ್ ಮಾಡಿ ಮಾತ್ರ ನಾವು ಕೊಡ್ಬೋದು. ಆದರೆ ಅವ್ರ ಬಗ್ಗೆ ತುಂಬ ಕೇರ್ ತಗೊಳ್ಳೋ ಅಂಥವ್ರು ಒಬ್ರು ಬೇಕಾಗುತ್ತೆ. ಅವ್ರಿಗೇನೋ ಅವರು ತಂಗಿ ಇನ್ನು ಮದುವೆ ಆಗಿರ್ಲ, ತಂಗಿ ತಂಗಿ ಅಂದ್ರೆ ನಾದ್ನಿ ನಾದ್ನಿ ಮನೇಲೇ ಇದ್ಲು, ಮದುವೆ ಆಗಿರ್ಲ. ಮತ್ತೆ ಅವರು ಆ ಅಮ್ಮನವ್ರ ಅಮ್ಮ ಸ್ವಲ್ಪ ಅಷ್ಟೋ ಇಷ್ಟೋ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಓದಿತ್ತು. ಆ ತಾಯಿ ಮತ್ತೆ ನಾದ್ನಿ ಇಬ್ರು ಸೇರ್ಕೊಂಡು ತುಂಬಾ ಕೇರ್ ತಗೊಂಡು reiki ಮಾಡಿ ಸುಮಾರು ಒಂದು ಏಳೆಂಟು ತಿಂಗಳು reiki ಮಾಡಿ ಅದು ದೃಷ್ಟಿ ವಾಪಸ್ ಬಂತು. ಬರ್ತಾ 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 ಬಂತು.
ಇವ್ರಿಗೆ ಮೂವತ್ತು
ಆಮೇಲೆ ಚೆಕ್ ಮಾಡಿಸ್ಕೊ ಮತ್ತೆ ಸ್ಪೆಕ್ಸ್ ಕೊಟ್ರು. ಮೊದಲು ಸ್ಪೆಕ್ಸ್ ಹಾಕಿದ್ರು ಆಗಲ್ಲ ಅಂದಿದ್ದವರು ಮತ್ತೆ ಸ್ಪೆಕ್ಸ್ ಕೊಟ್ರು. ಆ ಸ್ಪೆಕ್ಸನ್ನು ಹಾಕೊಂಡ್ರು. ಅದೇ reiki ಮಾತ್ರ ಯಾವುದೇ ಕಾರಣಕ್ಕೂ ಮೂರ್ನಾಲ್ಕು ವರ್ಷ ನಿಲ್ಲಿಸಬೇಡಿ ಅಂತ ಹೇಳಿದ್ವಿ. ಮಾಡ್ತಾ ಮಾಡ್ತಾ ಆ ಸ್ಪೆಕ್ಸು ಸಹ ಅವಶ್ಯಕತೆ ಇರೋದಿಲ್ಲ ನನ್ನ ಪ್ರಕಾರ. ಅದು ಸಕ್ಸಸ್ ಆಯಿತು. ಆಮೇಲೆ ಇನ್ನೊಂದು ಕೇಸು ಜೆಂಟ್ಸ್ದೊಬ್ರದ್ದು ಅಟೆಂಡ್ ಮಾಡಿದ್ವಿ. ಆ ಹುಡುಗನಿಗೆ ಬಂದು twenty four twenty five age. ಅವ್ರಿಗೆ ಕಾರ್ನಿಯಾ ಇನ್ಫೆಕ್ಷನ್ ಅಂದ್ರೆ ಏನೇ ಮಾಡಿದ್ರು ಕಣ್ಣು ಬರೋದಿಲ್ಲ, ಒಬ್ಬನೇ ಮಗ ಅವ್ರ ತಂದೆ ತಾಯಿಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅವ್ರ ತಂದೆ ಕೆ ಇ ಬಿಲಿ ವರ್ಕ್ ಮಾಡ್ತಾ ಇದ್ರು, ಇಲ್ಲೇ ವೈಟ್ ಫೀಲ್ಡ್ ಕಡೆ ಬರುತ್ತೆ ಅವ್ರ ಊರು. ಆಮೇಲೆ ಅವ್ರೇನೋ ನಮ್ಮ ಹತ್ರ ಕರ್ಕೊಂಬಂದ್ರು. ಕರ್ಕೊಂಬಂದಾಗ ಆ ಹುಡುಗನ್ಗೆ ಒಂದೊಂದು ಗ್ಲಾಸ್ ಬಂದು ಇಷ್ಟು ದಪ್ಪ ಬೂದ್ ಕನ್ನಡಿ ಥರ, ವಿಚಿತ್ರವಾದ ಗ್ಲಾಸ್ ಅದು, ನಮ್ಮೆಲ್ಲರ ಥರ ಗ್ಲಾಸ್ ಅಲ್ಲ ಅದು, ಇಷ್ಟಿದ್ದಪ್ಪ. ನಾವು ಆಚೆಯಿಂದ ಅದು ನೋಡಿದ ಒಳಗಡೆ ಕಣ್ಗುಡ್ಡೆ ಇಷ್ಟು ದಪ್ಪ ಕಾಣಿಸುತ್ತೆ ನಮ್ಗೆ ಆಚೆ ನೋಡೋರ್ಗೆ. ಆ ಥರದೊಂದು ಗ್ಲಾಸನ್ನು ಆ ಹುಡುಗನ್ಗೆ ಕೊಟ್ಟಿದ್ರು. ಎಲ್ಲೂ ಕೆಲಸ ಸಿಗ್ತಾ ಇಲ್ಲ, ಯಾಕೆಂದ್ರೆ ಕಣ್ಣು ಹಿಂಗಿದೆ ಅಂತ ಯಾರಿಗೂ ಕೆಲಸ ಸಿಗ್ತಾ ಇಲ್ಲ. ಆಮೇಲೆ ಎಲ್ಲಾದ್ರೂ ಹೋಗಿ ನಿಂತ್ಕೊಂಡಾಗ ಈಗ ಯಾವ್ದೋ ಒಂದು ಇಮೇಜ್ ನೋಡಿದ ತಕ್ಷಣ ಒಂದು ಏಳೆಂಟು ಸಲ ಹಿಂಗೆ ಶೇಕಾಗಿ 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 ಮತ್ತೆ ನಿಧಾನಕ್ಕೆ ನಿಂತ್ಕೊಳ್ಳೋದು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಹತ್ರ ಕರ್ಕೊಂಬಂದ್ರು. ಕರ್ಕೊಂಬಂದಾಗ ಅವನಿಗೆ ಗ್ಲಾಸ್ ತೆಗೆದ್ರೆ ಏನೂ ಕಾಣಲ್ಲ, ಗ್ಲಾಸ್ ತೆಗಿಯೋಂಗೆ ಇಲ್ಲ. ಕಲ್ತ್ಕೊಂಡ, reiki ಕಲ್ತ್ಕೊಂಡ, ಅವರು ಕಲ್ತ್ಕೊಂಡ್ರು, ತಂದೆ ತಾಯಿ ಮೂರು ಜನ reiki ಕಲ್ತ್ಕೊಂಡ್ರು.
ಓಕೆ ಓಕೆ ಹ್ಞೂ
ಮೂರು ಜನ reiki ಕಲ್ತ್ಕೊಂಡಾದ್ಮೇಲೆ ರೇಕಿಯನ್ನ ಮಾಡೋಕ್ಕೆ ಶುರು ಮಾಡಿದ್ರು. ಫಸ್ಟು ನಾವು ಹಿಪ್ನೋಟೈಸಲ್ಲಿ ಅದು ಏನು ಪ್ರಾಬ್ಲಮ್ ಇದೆ ಅಂತ ನಾವು ಪತ್ತೆ ಹಚ್ಚಬೇಕು ಅನ್ನೋ ರೀತಿಲಿ ಫಸ್ಟ್ ಹಿಪ್ನೋಟೈಸ್ ಮಾಡಿದ್ವಿ. ಹುಡುಗ ಹೋಗ್ಲಿಲ್ಲ, ಹುಡುಗನ ತಂದೆ ಟ್ರಾನ್ಸ್ಗೆ ಹೋದ್ರು. ಹುಡುಗನ ತಂದೆ ಟ್ರಾನ್ಸ್ಗೆ ಹೋದಾಗ ಅವನು ಹೋದ ಜನ್ಮದಲ್ಲಿ ಫುಲ್ ಕುರುಡ.
ಮಗ ಓಕೆ ಹಾಂ ಓ
ಈ ಹುಡುಗ ಈ ಹುಡುಗ ಫುಲ್ ಕುರುಡ, ಹೋದ ಜನ್ಮದಲ್ಲಿ ಫುಲ್ ಕುರುಡ. ಕುರುಡ ಆಗಿ ಸುಮಾರು, ಕುರುಡ ಮೀನ್ಸು ಅವ್ರ ಏಜ್ ಆದ್ಮೇಲೆ ಕಣ್ಣುಗಳು, ಕಣ್ಣು ಹೋದ್ಮೇಲೆ ಸುಮಾರು ಜನ ಬದುಕಿದ ಹುಡುಗ. ಅಂದ್ರೆ ಫಸ್ಟಿಂದ ಕುರುಡ ಅಂತಲ್ಲ, ಹೋದ ಜನ್ಮದಲ್ಲೂ ಸ್ವಲ್ಪ ವರ್ಷ ಆದ್ಮೇಲೆ ಒಂದು ಎಪ್ಪತ್ತು ಆ ಥರ ಆದಾಗ ಕಣ್ಣು ಇದಾಗಿರೋದು. ಅದು ಅದೇ ಥರ ಬರ್ತಾ ಬರ್ತಾ ದೃಷ್ಟಿ ಫುಲ್ ಕಳ್ಕೊಂಡು ಒಂದು ಐದಾರು ವರ್ಷ ಬದುಕಿದ್ದು ಸತ್ತಿರುವಂಥದ್ದು. ಇವನಿಗೆ ಈ ಈ ಹುಟ್ಟದ ಮೇಲೆ ಏನಾಗಿದೆ ಅಂದ್ರೆ ಒಂದು ಐದಾರು ವರ್ಷದ ಹುಡುಗನಿಂದ ಲೈಟ್ ಲೈಟಾಗಿ ಕಣ್ಣಲ್ಲಿ ಫಸ್ಟ್ ನೀರು ಬರೋದು, ಅಥವಾ ಕಣ್ಣು ಇದಕ್ಕಿದ್ದಂಗೆ ಸಣ್ಣ ಅಕ್ಷರ ಕಾಣಲ್ಲ ಅನ್ನೋದು, ಈ ಥರ ಚಿಕ್ಕ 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 ಪುಟ್ಟ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗಿ ಅದೇನಾಗಿದೆ ಫುಲ್ ದೊಡ್ಡದಾಗಿ ಈಗ ಕುತ್ಕೊಂಡಿತ್ತು. ಆಮೇಲೆ ಅದರಲ್ಲಿ ಯಾವ ರೀತಿ ಬೇಕೋ ಟ್ರೀಟ್ಮೆಂಟನ್ನು ನಾವು ಹಿಪ್ನೋಟೈಸಲ್ಲಿ ಮಾಡ್ಕೊಂಡ್ವಿ. ಮತ್ತು ಇವ್ರಿಗೆ ನಾವು ಹಿಪ್ನೋಟೈಸನ್ನು ಮಾಡಿ ಆ ಕಣ್ಣನ್ನೆಲ್ಲ ವಾಶ್ ಮಾಡಿ ಎಲ್ಲ ಚಕ್ರಗಳನ್ನ ವಾಶ್ ಮಾಡಿ ಆ್ಯಕ್ಟಿವ್ ಮಾಡಿ ಇವ್ರಿಗೆ ಹಿಪ್ನೋಟೈಸಲ್ಲಿ ಏನು ಬೇಕೋ ಟ್ರೀಟ್ಮೆಂಟನ್ನು ಕೊಟ್ವಿ. ಕೊಟ್ಟಾದ್ಮೇಲೆ ಮೂರು ಜನ ರೇಖೆಯನ್ನು ಅದರಲ್ಲಿ ಕೆಲವು ಸಮಸ್ಯೆಗೆ ಕರುಣಾ reiki ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗುತ್ತೆ, ನಾವೆಲ್ಲವನ್ನ ಮಾಡಿಕೊಟ್ಟು ಕಳಿಸ್ಕೊಟ್ವಿ. ಕಳ್ಸಾದ್ಮೇಲೆ ಸುಮಾರು ಅಂದರೆ ಒಂದು ಟೂ ಮಂತ್ಸು reiki ಮಾಡ್ಕೋಬೇಕು. ಈ ಥರ ಕಣ್ಣಿನ ಪ್ರಾಬ್ಲಮ್ ಇದ್ದಾಗ, ಯಾರಿಗೇ ಆಗಲಿ ಕಣ್ಣಿನ ಪ್ರಾಬ್ಲಮ್ ಇದ್ದಾಗ ಕಣ್ಣಿಗೆ ಕಣ್ಣು, ಐರಿಸ್, ಲೆನ್ಸ್, ರೆಟಿನಾ, ಆಪ್ಟಿಕಲ್ ನರಗಳಿಗೆ reiki ಶಕ್ತಿಯನ್ನು ಕೊಟ್ಕೋಬೇಕು. ಕಣ್ಣಿನ ಸಮಸ್ಯೆ ಇದ್ದವರು ಯಾರೇ reiki ಕಲ್ತಿರ್ಲಿ, ಫುಲ್ ದೃಷ್ಟಿ ಹೋಗಿರ್ಲಿ, ಅಥವಾ ನಮಗೆ ಕಣ್ಣು ಹಿಂಸೆ ಆಗ್ತಾ ಇದೆ, ಕಣ್ಣು ಬ್ಲರ್ ಆಗ್ತಾ ಇದೆ, ಸಲ್ ನೋಡ್ತಾ ಇದ್ರೆ ಕಣ್ಣು ಸುಸ್ತಾಗುತ್ತೆ, ಈ ಥರ ಇರೋರು ಚಕ್ರಗಳಲ್ಲಿ ಬಂದು ಆಜ್ಞಾ ಚಕ್ರಕ್ಕೆ reiki ಶಕ್ತಿಯನ್ನು ಕೊಟ್ಕೋಬೇಕು. ಜೊತೆಗೆ ಕಣ್ಣಲ್ಲಿ ಬಂದು ಐರಿಸ್, ಲೆನ್ಸ್, ಆಪ್ಟಿಕಲ್ ಮತ್ತೆ ರೆಟಿನಾ, ಕಾರ್ನಿಯಾ ಇಷ್ಟು ಭಾಗಕ್ಕೆ reiki ಶಕ್ತಿಯನ್ನ ಕೊಟ್ಕೋಬೇಕಾಗುತ್ತೆ. ಮತ್ತೆ ಕೆನ್ನೆಗಳು, ಎರಡೂ ಕೆನ್ನೆಗಳಿಗೆ reiki ಶಕ್ತಿಯನ್ನ ಕೊಟ್ಕೋಬೇಕಾಗುತ್ತೆ.
ಓಕೆ.
ಜೊತೆಗೆ ಎರಡು ಕಿವಿಗಳಿಗೂ reiki ಶಕ್ತಿಯನ್ನ ಕೊಟ್ಕೋಬೇಕಾಗುತ್ತೆ. ಕಣ್ಣಿಗೂ ಕಿವಿಗೂ ಲಿಂಕ್ ಇರುತ್ತೆ, ಅಂದ್ರೆ ಎರಡು ಕಿವಿ ಕಿವಿಗಳಿಗೂ ಕೊಟ್ಕೋಬೇಕಾಗುತ್ತೆ. ಮತ್ತೆ ವಿಶುದ್ಧಿ ಚಕ್ರಕ್ಕೆ ಮತ್ತೆ ಸೋಲಾರ್ ಪ್ಲೆಕ್ಸಸ್ ಚಕ್ರಕ್ಕೆ reiki ಶಕ್ತಿಯನ್ನ ಕೊಟ್ಕೊಂತ ಇದ್ರೆ ಎಷ್ಟೇ ಕಣ್ಣು ಮಂಜಿರ್ಲಿ ಬರ್ತಾ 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 ದೃಷ್ಟಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮುಂದಕ್ಕೆ ಕುರುಡ್ರಾಗೋ ಚಾನ್ಸಸ್ ಇರೋದಿಲ್ಲ, ಕಣ್ಣಲ್ಲಿ ಪೊರೆ ಬರುವಂತಹ ಚಾನ್ಸಸ್ ಇರೋದಿಲ್ಲ. ಮತ್ತೆ ಹಿಪ್ನೋಟೈಸಲ್ಲಿ ವಾಶ್ ಮಾಡ್ಕೊಂತದಂತ ಕಣ್ಣಿನ ಪೊರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಯಾಕಂದ್ರೆ ಮೈಂಡ್ ಫಿಕ್ಸ್ ಆಗೋಗುತ್ತೆ ಅದು. ನಾನು ಈ ಕಣ್ಣಿಗೆ ನಾನು ಇದು ಕೊಡಬಾರ್ದು ಅಂತ ಮೈಂಡ್ ಫಿಕ್ಸ್ ಆಗಿದೆ ಅಂದ್ರೆ ಕಣ್ಣಿನ ಪೊರೆ ಸಹ ಬರೋದಿಲ್ಲ.
ಹ್ಞೂ ಹ್ಞೂ
ಕಣ್ಣನ್ನ ಹಿಪ್ನೋಟೈಸಲ್ಲಿ ವಾಶ್ ಮಾಡ್ಕೊಂತ ಇದ್ರೆ ಆ ರೀತಿಯಲ್ಲಿ ವಾಶ್ ಮಾಡ್ಕೊಳ್ಳೋಕೆಲ್ಲ ಹೇಳ್ಕೊಟ್ವಿ, ಎಲ್ಲ ಮಾಡ್ಕೊಂಡ್ರು. ಒಂದು ಟೂ ತ್ರೀ ಮಂತ್ಸ್ ಆದ್ಮೇಲೆ ಒಂದಿನ ಹುಡ್ಗ ಒಬ್ಬನೇ ಬಂದ. ಒಬ್ಬನೇ ಬಂದು ನನಗೆ thanks ಹೇಳಕ್ಕೆ ಅಂತ ಆ ಹುಡ್ಗ ಬಂದಿದ್ದು. ಅವತ್ತು ಗ್ಲಾಸ್ ಹಾಕೊಂಡು ಬಂದಿಲ್ಲ ಹುಡ್ಗ, ಅವತ್ತು ಗ್ಲಾಸ್ ಹಾಕೊಂಡು ಬಂದಿರ್ಲಿಲ್ಲ. ಆಮೇಲೆ ಹೇಳ್ದ, ಮೇಡಮ್ ನಂಗೆ ಏನಿಲ್ಲ ಅಂದ್ರೂ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕ್ಲಿಯರ್ ಆಗಿದೆ ಮೇಡಮ್, ಆದರೆ ಈಗ ನಾನು ಮತ್ತೆ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ಬಿಡೋದಿಲ್ಲ. ಯಾ ಮತ್ತೆ ಎಷ್ಟು ದಿನ ಮಾಡಬೇಕು ಏನು ಅದನ್ನೆಲ್ಲ ಇದು ಮಾಡ್ದ. ಮತ್ತೆ ಅವರು ಡಾಕ್ಟ್ರು ಟ್ರೀಟ್ಮೆಂಟ್ ಎಲ್ಲ ಏನು ಕೊಡೋದೆಲ್ಲ ಸ್ಟಾಪ್ ಮಾಡಿದ್ರು, ಇದಿಷ್ಟೇ ಕಣ್ಣಿನೇನು ಮಾಡೋಕ್ಕಾಗಲ್ಲ ಅಂತ ಡ್ರಾಪ್ಸು ಗಿಪ್ಸ್ ಎಲ್ಲ ಎಲ್ಲ ಸ್ಟಾಪ್ ಮಾಡಿದ್ರು. ಆಮೇಲೆ ನಾವು ಹೇಳಿದ್ವಿ, ಈಗ ಡಾಕ್ಟ್ರು ನಿಮಗೆ ಡ್ರಾಪ್ಸ್ ಹಾಕೋಬೇಡ ಅಂತ ಅವತ್ತೇ ಸ್ಟಾಪ್ ಮಾಡಿದರೆ, ಯಾಕೆ ನಾವು ಡಾಕ್ಟ್ರ್ ವಿರುದ್ಧವಾಗಿ ನಾವೇನು ಹೋಗೋದಿಲ್ಲ.
ಹ್ಞೂ ಹ್ಞೂ
ಈಗ ಡಾಕ್ಟರ್ಸು ಏನವ್ರಿಗೆ ಸಜೆಸ್ಟ್ ಮಾಡಿರ್ತಾರೋ ಅವ್ರಿಗೆ ವಿರುದ್ಧವಾಗಿ ನಾವು ಏನೂ ಹೇಳಕ್ ಹೋಗೋದಿಲ್ಲ. ಅವ್ರಿಗೆ ಅವ್ರು ಏನು ಮಾಡ್ಕೋತ ಸಪೋರ್ಟಿವ್ ಇದೆ ಅಷ್ಟೇನೆ. ಆಮೇಲೆ ಅವರು ಡಾಕ್ಟ್ರ್ ಏನೋ ಕೊಟ್ಟಿಲ್ಲ ಅಂದ್ರೆ ಇದನ್ನೇ ಇದು ಮಾಡು, ಈಗ ಮತ್ತೆ ಹೋಗಿ ಚೆಕ್ ಮಾಡಿಸ್ಕೊಂಡು ಮತ್ತೆ ಏನಾದರೂ ಡಾಕ್ಟರ್ ಹೇಳಿದ್ರೆ ಅದ್ರ ಬಗ್ಗೆ ನನಗೆ ಇನ್ಫಾರ್ಮೇಶನ್ ಕೊಡು ಅಂತ ಹೇಳಿದ್ವಿ. ಮತ್ತೆ ನಮ್ಮ ಹತ್ರ ಮಾತಾಡ್ಕೊಂಡು ಮಾರನೇ ದಿನನೇ ಹಾಸ್ಪಿಟ್ಲ್ಗೆ ಹೋದ ಹುಡ್ಗ.
ಹ್ಞೂ ಹ್ಞೂ
ಹಾಸ್ಪಿಟ್ಲ್ಗೆ ಹೋದಾಗ ಅದು ಟೆಸ್ಟ್ಗಳು ಮಾಡಿದಾಗ ಅದು ಕಾರ್ನಿಯ ಇನ್ಫೆಕ್ಷನ್ನು ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗಿತ್ತು, ಕಾರ್ನಿಯ ಇನ್ಫೆಕ್ಷನ್ನು. ಆಮೇಲೆ ಡಾಕ್ಟರ್ ಗ್ಲಾಸು ಬೇರೆ ಚೇಂಜ್ ಮಾಡಿ ಕೊಡ್ತೀವಿ, ಅದನ್ನ ನೀನು ಕರೆಕ್ಟಾಗಿ ಒಂದು ವರ್ಷ ಫುಲ್ ಕಂಟಿನ್ಯೂಸ್ ಆಗಿ ಯೂಸ್ ಯೂಸ್ ಮಾಡಿದ್ರೆ ನಿಂಗೆ ಕಣ್ಣಿನ ದೃಷ್ಟಿ ಶಕ್ತಿ ಹೆಚ್ಚುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಗ್ಲಾಸ್ ಬರ್ಕೊಟ್ಟಿದ್ರು. ಅದನ್ನ ಸ್ವಲ್ಪ ದಿನ ಯೂಸ್ ಮಾಡ್ತಾ ಇದ್ರು. ಬಟ್ ಒಂದು ಟೂ ತ್ರೀ ಇಯರ್ಸ್ ನೀನು reiki ಬಿಡಬೇಡ ಮಾಡ್ಕೊ ಅಂತ ಹೇಳಿದ್ವಿ. ಅಷ್ಟು ಮಾತ್ರದಲ್ಲಿ ಅದು ಚೇಂಜಸ್ ಬಂದಿತ್ತು.
ಸೊ ಇದು ಎಷ್ಟು ವರ್ಷದಿಂದ ಇದು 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 ಆಗಿದ್ದು?
ಇದೊಂದು ಒಂದು three four years back ಅನ್ಸುತ್ತೆ ಸರ್, ಮೂರ್ನಾಲ್ಕು ವರ್ಷಗಳ ಹಿಂದೆ.
Yes, okay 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 okay. ಹ್ಞೂ ಹ್ಞೂ
ಆಮೇಲೆ ರೀಸೆಂಟಾಗಿ ಒಬ್ರು ಕೊಟ್ವಿ, ಪಾಂಡವಪುರ. ನಾನು ಊರ ಹೆಸರು ಸಹ ಹೇಳ್ಬಿಡ್ತೀನಿ. ಅದು ಫೇಲ್ಯೂರ್ ಆಗಿದ್ದೇನಕ್ಕೆ ಅಂತ, ಯಾಕೆಂದ್ರೆ ಈಗ ನಾವೆಲ್ಲ ಸಕ್ಸಸ್ ಸಕ್ಸಸ್ ಅಂತ ಹೇಳ್ಕೊಳ್ಳೋದಲ್ಲ, ನಾವು ಫೇಲ್ಯೂರ್ ಆಗಿರೋದನ್ನು ನಾವು ಹೇಳ್ಕೋಬೇಕು.
ಹೌದು.
ಇಲ್ಲಿ ಒಂದು ಪಾಂಡವಪುರ ಅಂತ ಒಬ್ರು ಕಣ್ಣಿನ ಪ್ರಾಬ್ಲಮ್ ಅಂತ ಬಂದ್ರು. ಆಕೆಗೂ ಅಷ್ಟೇ ಪಾಪ ಏಜು ಜಾಸ್ತಿ ಇಲ್ಲ, ಒಂದು thirty four thirty six age ಅವ್ರಿಗೆ, ಅಥವಾ ಒಂದು ತರ್ಟಿ ಏಯ್ಟ್ ಒಳಗಡೆ ಏಜು ಅವ್ರಿಗೆ. ಕಣ್ಣು ಫುಲ್ಲು ಒಂದು ನೈಂಟಿ ಪರ್ಸೆಂಟೇ ಕಣ್ಣು ಹೊಟ್ಟೋಗಿದೆ, ಹೋಗಿದೆ.
ಹೌದಾ? ಅಂದರೆ ಆಮೇಲೆ ಹೋಗಿರೋದು, ಮುಂಚೆನೇ ಅಲ್ಲ?
ಮುಂಚೆ ಹೋಗಿಲ್ಲ, ಫಸ್ಟು ಚೆನ್ನಾಗಿದೆ ಕಣ್ಣು, ಬರ್ತಾ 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 ಪ್ರಾಬ್ಲಮ್ ಆಗಿ ಈಗ ಫುಲ್ಲು ಕಣ್ಣು ಸಮಸ್ಯೆ ಆಗೋಗಿದೆ. ಅವ್ರು ಯಾವ ಥರ ಅಂತಂತಂದ್ರೆ, ಈಗೇನೋ ಇವಾಗ ನಮ್ಮ ಕೈಗೆ ಇವಾಗ ನಮಗೆ ದುಡ್ಡು ಕೊಟ್ಬಿಟ್ಟು ಹೋಗಿದಾರಲ್ವಾ, ನಾಳೆ ಕಣ್ಣು ಅವ್ರು ಸರೋಗ್ಬೇಕು ಅನ್ನೋ ಮೆಂಟಾಲಿಟಿ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಮೆಂಟಾಲಿಟಿಯಲ್ಲಿ ಹೇಳ್ಬೇಕಂದ್ರೆ ಆ ಅಮ್ಮನಿಗೆ ಕಣ್ಣಿಲ್ಲ ಅಂದ್ರೂ ಅಟ್ಲೀಸ್ಟ್ reiki ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದಾರೆ ಅವರು. ಅಂದರೆ ಪಾಪ ಸಿಂಬಲ್ ಗುರು ಸಿಗೋದಿಲ್ಲ, ಅದೇನೂ ಕಾಣಿಸ್ತಾ ಇಲ್ಲ ಅವ್ರಿಗೆ. ಆದರೂ ಏನೋ ಒಂದು ಮಾಡಿಕೊಂಡು ಮಗನ ಕೈಲಿ ಏನೋ ಹೇಳಿಸ್ಕೊಂಡು ಟ್ರೈ ಮಾಡಿದ್ದಾರೆ. ಆದರೆ ನಾನು ಅವ್ರ ಗಂಡನಿಗೆ ಹೇಳ್ಕೊಟ್ಟು ಕಳಿಸಿದ್ದೆ, ಈ ಥರ ಮೇಯ್ನು ಈ ಥರ reiki ಮಾಡಬೇಕು, ಒಂದು ಇಬ್ಬರು ಮೂರು ಜನ ಆದರೂ ಮಾಡಲೇಬೇಕು ಅಂತ ಹೇಳ್ಕೊಟ್ಟಿದ್ದೆ, ಕಳಿಸಿದ್ದೆ. ಆ ವ್ಯಕ್ತಿಗಿರೋ ಕೋಪಕ್ಕ ಕೋಪಕ್ಕೆ ಅವ್ರ ವ್ಯಕ್ತಿ ಇರೋ ಶಾರ್ಟ್ ಟೆಂಪರ್ಗೆ ಅವ್ರು ಒಂದಿನನೂ ಮಾಡೋಕ್ಕೆ ಚಾನ್ಸು ಇಲ್ಲ, ಮಾಡಿರೋದು ಇಲ್ಲ. ಇವರು ಒಂದು ಎರಡು ಮೂರು ತಿಂಗಳು ನಾಲ್ಕು ತಿಂಗಳವರೆಗೂ ನೋಡಿದೆ ನಾನು, ಏನೂ ಇಂಪ್ರೂವ್ಮೆಂಟ್ ಆಗಲಿಲ್ಲ. ಯಾಕೆಂದ್ರೆ ಅವ್ರು ಮಾಡ್ಕೊಂಡಿಲ್ಲ. ಅವರೇ ಹೇಳಿದ್ರು, ಮೇಡಮ್ ನಂಗೆ ಕಾಣಿಸ್ತಾ ಇಲ್ಲ, ಮಾಡ್ಕೊಳಕ್ಕಾಗ್ತಿಲ್ಲ, ನಮ್ಮ ಯಜಮಾನರು ಮಾಡ್ತಾ ಇಲ್ಲ ಮೇಡಮ್, ನಾನು ಏನು ಮಾಡೋದು ಅಂತ. ಅಂಥದ್ದು ರಿಸಲ್ಟ್ ಬರೋದಿಲ್ಲ. ಇಲ್ಲಿ ನಾನು reiki ಕಲ್ತ್ಕೊಂಡ್ಬಿಟ್ಟೆ, ಹಿಪ್ನೋಟೈಸ್ ಕಲ್ತ್ಕೊಂಡ್ಬಿಟ್ಟೆ ಅನ್ನೋದಕ್ಕೆ ರಿಸಲ್ಟ್ ಬರೋದಿಲ್ಲ. ಈಗ ಸುಮಾರು ನನ್ಗೆ ಕಾಲ್ಸ್ ಬರುತ್ತೆ, ಮೇಡಮ್ ನಾನು ಇಷ್ಟು reiki ಮಾಡ್ಕೊಂಡೆ ನಂಗೆ ರಿಸಲ್ಟ್ ಬರ್ತಾ ಇಲ್ಲ, ಮೇಡಮ್ ನಾನು ಅದು ಕಲ್ತಿದ್ದೀನಿ ನಂಗೆ ರಿಸಲ್ಟ್ ಬರ್ತಾ ಇಲ್ಲ. ಕೆಲವ್ರಿಗೆ ಯಾವ ಪ್ರಾಬ್ಲಮ್ಗೆ ಹೇಗೆ ಮಾಡ್ಕೋಬೇಕು ಅಂತ ಗುರುಗಳು ಹೇಳ್ಕೊಟ್ಟಿಲ್ಲ. ಕೆಲವ್ರಿಗೆ ಕರ್ಣ reiki ಯಾವ ಸಿಂಬಲ್ ಏನು ವರ್ಕ್ ಮಾಡುತ್ತೆ ಅಂತ ಗೊತ್ತಿಲ್ಲ, ಅದನ್ನ ಯಾವ ಸಮಸ್ಯೆಗೆ ಕರ್ಣ ರೇಖೆನ ಯೂಸ್ ಮಾಡ್ಕೋಬೇಕು ಅಂತ ಗೊತ್ತಿಲ್ಲ, ಯಾವ ಸಿಂಬಲ್ ಹಾಕಿದ್ಮೇಲೆ ಯಾವ್ದು ಹಾಕ್ಬೇಕು ಅಂತ ಗೊತ್ತಿಲ್ಲ. ಈ ತರ ಎಲ್ಲ ಇದ್ದಾಗ ಏನಾಗುತ್ತೆ ಅಂದ್ರೆ ರಿಸಲ್ಟ್ಗಳು ಬರೋದಿಲ್ಲ. ಅವಾಗೇನು reiki ನಾವು ಮಾಡ್ಕೊಂಡ್ವಿ ಏನು ಯೂಸ್ ಆಗಿಲ್ಲ, ನಾವು ಕಲ್ತ್ಕೊಂಡ್ವಿ ಏನು ಯೂಸ್ ಆಗಿಲ್ಲ, ಈ ರೀತಿ ಇರುತ್ತೆ. ಕಲ್ತ್ಕೊಂಡಿದ ತಕ್ಷಣ ಆಗೋದಿಲ್ಲ. ಕಲ್ತ್ಕೊಂಡ್ಮೇಲೆ ಯಾವ ಪ್ರಾಬ್ಲಮ್ಮು ಅಂತ ನಾವು ಹೋಗಿರ್ತೀವೋ ಆ ಪ್ರಾಬ್ಲಮ್ಗೆ ಮಾಡ್ಕೊಂಡ್ರೆ ಮಾತ್ರ ರಿಸಲ್ಟ್ ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ.
ಸೊ ಹಾಗೆ ಇದು ದೃಷ್ಟಿದೋಷದ ಬಗ್ಗೆ ಮಾತಾಡಿದೀವಿ ನಾವು. ದೃಷ್ಟಿದೋಷದಲ್ಲಿ ಹಲವು ವಿಧಗಳಿವೆ, ಆದರೆ ಕೆಲವೊಂದು ವಿಧಾನ ವಿಧಗಳಿಗೆ ಚಿಕಿತ್ಸೆ reiki ಮೂಲಕ ಕೊಡಬಹುದಂತ ಡಾಕ್ಟರ್ ಭರಣಿ ರಾಜು ಅವರು ಹೇಳಿದರು. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ಪ್ರೋ ಆಕ್ಟಿವ್ ಅಪ್ರೋಚ್ ಅಂದರೆ ಅವ್ರು ಹೇಳಿರೋದನ್ನ ಸರಿಯಾಗಿ ಮಾಡಿದ್ರೆ ಮಾತ್ರ ರಿಸಲ್ಟ್ ಬರುತ್ತೆ.
ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ.
ನನಗೆ ಗೊತ್ತಿದೆ ಅಂತ ಹೇಳಿ ನನ್ನ ನಾನು ಬರೀ ಕಲ್ಕೊಂಡಿದ್ದೀನಿ ಅಂತ ಆಗಲ್ಲ, ನಾನು ಇಂಪ್ಲಿಮೆಂಟ್ ಮಾಡಬೇಕಲ್ಲ.
ಹೌದು
ಇಂಪ್ಲಿಮೆಂಟ್ ಮಾಡಿದ್ರೆ ಮಾತ್ರ ರಿಸಲ್ಟ್ ಬರೋಕ್ಕೆ ಸಾಧ್ಯ. ಬಟ್ ಈ ದೃಷ್ಟಿ ದೋಷ ಬರದೇ ಇರೋ ಹಾಗೆ ಏನಾದರೂ ಅದಕ್ಕೂ ಇದೆಯಾ ಏನಾದರೂ?
ಸರ್. ಎಕ್ಸ್ಟ್ರಾ ಕೇರ್ ಯಾವುದೇ ಕಾಯಿಲೆಗೆ ಎಕ್ಸ್ಟ್ರಾ ಕೇರ್ ಏನೂ ಬೇಕಾಗಿಲ್ಲ ಸರ್. ಚಕ್ರಗಳಿಗೊಂದು ನಾವು ಇವಾಗ ನಾವು ಮಾಮೂಲಿ ಇವಾಗ ನಾನು ಹೆಲ್ದಿ ಆಗಿದ್ದೀನಿ, ನಂಗೆ ಈಗ ಸದ್ಯಕ್ಕೆ ನಂಗೇನು ಕಾಯಿಲೆ ಇಲ್ಲ. ನಾನು ಚಕ್ರಗಳಿಗೆ reiki ಶಕ್ತಿಯನ್ನ ಮಾಮೂಲಿಯಾಗಿ ಕೊಟ್ಕೊಂತ ಇದ್ರೆ ನಂಗೆ ದೊಡ್ಡ ದೊಡ್ಡ ಕಾಯಿಲೆಗಳು ಯಾವೂ ಬರೋದಿಲ್ಲ.
ಓಕೆ ಓಕೆ
ಈಗ ನೋಡಿ, ಸಹಸ್ರಾರ ಚಕ್ರಕ್ಕೆ ನಾನು reiki ಶಕ್ತಿ ಕೊಟ್ಕೊಳ್ಳೋದ್ರಿಂದ ನನಗೆ ಯಾವಾಗೂ ದೈವ ಶಕ್ತಿ ನನಗೆ ಒಳ್ಳೆ ರೀತಿಲಿ ಪಾಸಿಟಿವ್ ಎನರ್ಜಿ ಕನೆಕ್ಟ್ ಆಗ್ತಾ ಇರುತ್ತೆ. ನಾನು ಆಜ್ಞಾ ಚಕ್ರಕ್ಕೆ reiki ಶಕ್ತಿ ಕೊಟ್ಕೊಳ್ಳೋದ್ರಿಂದ ನನ್ನ ಬ್ರೈನ್ ಶಾರ್ಪ್ ಇರುತ್ತೆ, ನಂಗೆ ತಲೆನೋವು ಕಮ್ಮಿ ಇರುತ್ತೆ, ಕಣ್ಣಿನ ಆರೋಗ್ಯ ನನಗೆ ಅದು ಇದಾಗುತ್ತೆ. ಯಾಕೆಂದ್ರೆ ಒಂದು ಚಕ್ರಕ್ಕೆ ಕೊಟ್ಟಾಗ ಅದು ಸುತ್ತಮುತ್ತಿರೋ ಪ್ರದೇಶಕ್ಕೆಲ್ಲ ಸಹ reiki ಹರಿದು ಅದು ಆ ಭಾಗಗಳನ್ನ ಕವರ್ ಮಾಡುತ್ತೆ. ಆಮೇಲೆ ಅಂತರ್ದೃಷ್ಟಿ ಅಂದ್ರೆ ಒಂದು ಇಮ್ಯಾಜಿನೇಷನ್ ಪವರ್ ಅದೆಲ್ಲ ಚೆನ್ನಾಗಿರುತ್ತೆ. ನನ್ನ ಗಂಟ್ಲಿಗೆ reiki ಶಕ್ತಿ ಕೊಟ್ಕೊಳ್ಳೋದ್ರಿಂದ ನನಗೆ ಮುಂದಕ್ಕೆ ಗಂಟ್ಲು ಕ್ಯಾನ್ಸರು, ಥೈರಾಯ್ಡು, ಮತ್ತೆ ಇದು ಏನಪ್ಪ ಉಸಿರಾಟದ ತೊಂದರೆ ಇಂಥವು ಬರೋದಿಲ್ಲ. ನಾನು ಅನಾಹತ ಚಕ್ರಕ್ಕೆ reiki ಶಕ್ತಿ ಕೊಟ್ಕೊಳ್ಳೋದ್ರಿಂದ, ಯಾವುದೇ ಮನುಷ್ಯ ಕೊಟ್ಕೊಳ್ಳೋದ್ರಿಂದ ಹಾರ್ಟ್ ಪ್ರಾಬ್ಲಮ್ ಬರಲ್ಲ, ಶ್ವಾಸಕೋಶಗಳ ಪ್ರಾಬ್ಲಮ್ ಬರೋದಿಲ್ಲ. ಸೋಲಾರ್ ಪ್ಲಸ್ ಚಕ್ರಕ್ಕೆ reiki ಶಕ್ತಿಯನ್ನು ಕೊಡೋದ್ರಿಂದ ಭಯ ಭಯ ಆಗೋದು, ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಇರೋದು, ಅಥವಾ ಜೀವನದಲ್ಲಿ ಒಂಥರ ಯಾರ ಮುಂದೆ ಮಾತಾಡೋಕ್ಕಾಗದೆ ಸ್ಟೇಜ್ ಫಿಯರು ಇಂಥವೆಲ್ಲ ಅದು ಕ್ಲಿಯರ್ ಮಾಡ್ಕೊಳ್ಳುತ್ತೆ. ಜೊತೆಗೆ ಮೇನ್ ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಶುಗರ್ ಇರೋರಿಗೆ ಮೇದೋಜೀರಕ ಗ್ರಂಥಿ ಅಂದರೆ ಪ್ಯಾಂಕ್ರಿಯಾ, ಸೋಲಾರ್ ಪ್ಲೆಕ್ಸಸ್ ಚಕ್ ಚಕ್ರ, ಮತ್ತು ಇದು ಕಿಡ್ನಿಗಳು ಮತ್ತು ಮಣಿಪೂರಕ ಚಕ್ರಕ್ಕೆ ಕೊಡಲೇಬೇಕು ಶುಗರ್ ಇರೋರು. ಅಲ್ಲಿ ಕೊಟ್ಟಾಗ ಅದು ಶುಗರ್ ಅದು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡುತ್ತೆ. ಮತ್ತು ನಾವು ಮಣಿಪೂರಕ ಚಕ್ರಕ್ಕೆ ಕೊಡೋದ್ರಿಂದ ಪೈಲ್ಸ್ ಕಂಟ್ರೋಲ್ ಆಗುತ್ತೆ, ಬಾಡಿ ಹೀಟು, ಪೈಲ್ಸ್ ಬರೋದಿಲ್ಲ ಮಣಿಪುರ ಚಕ್ರಕ್ಕೆ reiki ಶಕ್ತಿ ಕೊಟ್ಕೊಂಡಾಗ. ಯಾಕಂದ್ರೆ ಮಣಿಪುರ ಚಕ್ರಕ್ಕೆ ಅಧಿಪತಿ ಬಂದು ಅಗ್ನಿ. ನಮಗೆ ನಮ್ಮ ಬಾಡಿಯಲ್ಲಿ ಉಷ್ಣಾಂಶ ಓವರ್ ಆದಾಗ ಪೈಲ್ಸ್ ಬರೋದು, ಅದು ಅಲ್ಲಿ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಮತ್ತೆ ಸ್ವಾಧಿಷ್ಠಾನ ಚಕ್ರಕ್ಕೆ reiki ಶಕ್ತಿ ಕೊಟ್ಕೊಳ್ಳೋದ್ರಿಂದ ಗರ್ಭಕೋಶ ಆರೋಗ್ಯವಾಗಿರುತ್ತೆ, ಯೂರಿನ್ ಪೈಪ್ ಆರೋಗ್ಯವಾಗಿರುತ್ತೆ, ಮೂತ್ರಕೋಶ ಆರೋಗ್ಯ.